ಇನ್ನು ಅತಿವೃಷ್ಟಿ ಬಳಿಕ ಕೊಪ್ಪಳ ರೈತರಿಗೆ ಬೆಲೆ ಕುಸಿತದ ಸಂಕಷ್ಟ ಎದುರಾಗಿದೆ. ಈರುಳ್ಳಿ ಬೆಲೆ ದಿಢೀರಾಗಿ ಕುಸಿತ ಆಗಿದೆ. ಸೊ ಹೀಗಾಗಿ ಅನ್ನದಾತರು ಈಗ ಸಂಕಷ್ಟದಲ್ಲಿದ್ದಾರೆ. ಇದು ಕುಕನೂರು ತಾಲೂಕಿನ ರೈತರ ಕಣ್ಣೀರುಳ್ಳಿಯ ಕಥೆ. ಈರುಳ್ಳಿ ಬೆಳೆ ಬೆಳೆದು ಕೈ ಸುಟ್ಕೊಂಡಿದ್ದಾರೆ ಬೆಳೆಗಾರರು. ಸುಮಾರು 500 ಎಕರೆ ಪ್ರದೇಶದಲ್ಲಿ ಈರುಳ್ಳಿಯನ್ನ ಬೆಳೆದಿದ್ರು. ಸೂಕ್ತ ಬೆಲೆ ಸಿಗದ ಕಾರಣ ಈಗ ಬೆಳೆಯನ್ನ ಕಟಾವು ಮಾಡದೆ ಬಿಟ್ಟಿದ್ದಾರೆ ರೈತರು. ಸೂಕ್ತ ಪ್ರಮಾಣದಲ್ಲಿ ಬೆಳೆ ಇಲ್ಲ ಅಂತ ಹೇಳಿ 1 ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಬೆಳೆಯೋದಕ್ಕೆ 30,000 ರಿಂದ 40,000 ರೂಪಾಯಿ ಖರ್ಚಾಗುತ್ತೆ. ಸದ್ಯ ಕ್ವಿಂಟಾಲ್ ಈರುಳ್ಳಿ ಮಾರುಕಟ್ಟೆಯಲ್ಲಿ 1,000ಕ್ಕೆ ಮಾರಾಟ ಆಗ್ತಾ ಇದೆ. 1 ಕ್ವಿಂಟಾಲ್ ಈರುಳ್ಳಿ ಕಟಾವು ಮಾಡೋದಕ್ಕೆ 2,500 ರೂಪಾಯಿ ಖರ್ಚಾಗ್ತಾ ಇದೆ. ಸೊ ಕೂಲಿ ವೆಚ್ಚ ಕೂಡ ವಾಪಸ್ ಬರ್ತಾ ಇಲ್ಲ ಅಂತ ಹೇಳಿಕೊಂಡು ಬೆಳೆಯನ್ನು ಕೀಳದೇ ಇರೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಈರುಳ್ಳಿ ಬೆಳೆ ಕಟಾವು ಮಾಡದೆ ಜಮೀನಿನಲ್ಲೇ ಬಿಟ್ಟಿದ್ದಾರೆ ರೈತರು.
ಕೊಪ್ಪಳ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೆದ ಬೆಳೆಗಾರರು ಇದೀಗ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥದ್ದು. ಅಂದ್ರೆ ತಾವು ಬೆಳೆದ ಈರುಳ್ಳಿ ಬೆಳೆಗೆ ಬೆಲೆ ಇರದ ಕಾರಣಕ್ಕಾಗಿ ಇದೀಗ ಜಮೀನಿನಲ್ಲೇ ಈರುಳ್ಳಿ ಬೆಳೆಯನ್ನ ಕೊಳೆಯಲು ಬಿಟ್ಟಿರ್ತಕ್ಕಂಥ. ನಾನೀಗಾಗೇನು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕೋಮಲಾಪುರ ಗ್ರಾಮದಲ್ಲಿದ್ದೀನಿ. ಈ ಒಂದು ಜಮೀನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈ ಒಂದು ಜಮೀನಲ್ಲಿ ಸುಮಾರು 6 ಎಕರೆ ಇರ್ತಕ್ಕಂಥ ಈ ಒಂದು ಜಮೀನಲ್ಲಿ ಈರುಳ್ಳಿಯನ್ನ ಕಿತ್ಲಾರ್ದೇನೆ ಇದೀಗ ಈರುಳ್ಳಿ ಬೆಳೆಯನ್ನ ಕೊಳೆಯಲು ಬಿಟ್ಟಿರ್ತಕ್ಕಂಥ. ಇದಕ್ಕೆ ಪ್ರಮುಖವಾದ ಕಾರಣ ಏನಂತ ಹೇಳಿದ್ರೆ, ಹಾಗೊಂದೇಳೆ ಏನಾದರೂ ಈರುಳ್ಳಿಯನ್ನ ಕಿತ್ತಿ ಅದನ್ನ ಮಾರುಕಟ್ಟೆಗೆ ಮಾರಾಟ ಮಾಡಲು ಹೋದ್ರೆ ಮಾರುಕಟ್ಟೆಯಲ್ಲಿ ಬೆಲೆನೇ ಇಲ್ಲ. ಹೀಗಾಗಿ ಈಗಾಗಲೇ ರೈತರು ಸುಮಾರು 1 ಎಕರೆಗೆ 30,000 ರಿಂದ 35,000 ರೂಪಾಯಿ ಅಷ್ಟು ಖರ್ಚು ಮಾಡಿ ಹೀಗಾಗಿ ಅವನ್ನ ಬಿತ್ತನೆ ಮಾಡಿದ್ದಾರೆ. ಆದರೆ ಯಾವುದೂ ಕೂಡ ರೈತರಿಗೆ ಫಲ ಕೊಡ್ತಾ ಇಲ್ಲ. ಉತ್ತಮವಾದ ಫಲ ಏನೋ ಬಂದಿದೆ, ಆದರೆ ಬೆಲೆ ಇರದ ಕಾರಣಕ್ಕಾಗಿ ಇದಿರ್ತಕ್ಕಂಥದ್ದು. ನಮಗೆ ದೃಶ್ಯದಲ್ಲಿ ತೋರಿಸ್ತೀನಿ. ಫಲ ಏನೋ ಉತ್ತಮವಾಗಿ ಬಂದಿದೆ, ಆದರೆ ಇದನ್ನ ಕೀಳಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಬೆಲೆ ಇರೋ ಕಾರಣಕ್ಕಾಗಿ. ನೋಡ್ಬೋದು ನಾವಿಲ್ಲಿ ಉತ್ತಮವಾದ ಗಡ್ಡೆಗಳು ಕೂಡ ಈಗಾಗಲೇ ಬಂದಿರತಕ್ಕಂಥದ್ದು. ಆದರೆ ರೈತರಿಗೆ ಅದನ್ನ ಕಿತ್ತಿ ಮಾರುಕಟ್ಟೆಗೆ ಹೋದ್ರೆ ಅಲ್ಲಿ ಉತ್ತಮವಾದ ಬೆಲೆ ಇಲ್ಲ. ಇದೇ ರೀತಿ ಅಂತ ಇನ್ನೊಂದು ವಾರದಿಂದ 10 ದಿನಗಳ ಕಾಲ ಬಿಟ್ಟರೆ ಸಂಪೂರ್ಣವಾಗಿ ಒಂದು ಗಡ್ಡೆ, ಈರುಳ್ಳಿ ಗಡ್ಡೆ ಏನಿದೆ ಅದು ಕೊಳೆತು ಹೋಗ್ತಕ್ಕಂಥದ್ದು. ಯಾಕಂತಂದ್ರೆ ರೈತರು ಅದನ್ನ ಕಿತ್ತಿ ಅದನ್ನ ಮಾರುಕಟ್ಟೆಗೆ ಹೋದ್ರೆ ಅಕ್ಷರಶಃ ಮಾರುಕಟ್ಟೆಯಲ್ಲಿ ಅದನ್ನ ಕ್ವಿಂಟಾಲ್ಗೆ 400ರಿಂದ 500 ರೂಪಾಯಿಗೆ ಕೇಳೋರಿಲ್ಲ. ಇದನ್ನ ಕಿತ್ತಲಿಕ್ಕೆ ಸರಿಸುಮಾರು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಸುಮಾರು ಒಂದು 5,000 ರಿಂದ 6,000 ರೂಪಾಯಿ ಬೇಕಾಗ್ತದೆ. ಆದ್ರೆ ಮಾರುಕಟ್ಟೆಯಲ್ಲಿ ಅಷ್ಟು ದರವಿಲ್ಲದೆ ಕಾರಣಕ್ಕಾಗಿ ರೈತರು ಇದಕ್ಕೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಲ್ಲಿ ರೈತರು ಕೂಡ ಇದ್ದಾರೆ, ಅವರು ಮಾಸಂತ ಕೆಲಸವನ್ನ ಮಾಡೋಣ. ಈರುಳ್ಳಿ ಬೆಳೆಗಾರರು ಯಾವ ರೀತಿ ಒಂದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತೇಳಿ ಹೇಳಿ. ಈಗ ಯಾವ ಕಾರಣಕ್ಕಾಗಿ ನೀವೀಗ ಜಮೀನಲ್ಲಿ ಈರುಳ್ಳಿಯನ್ನ ಬಿಟ್ಟಿರ್ತಕ್ಕಂಥದ್ದು, ಏನ್ ಬೆಲೆ ಏನಿದೆ, ರೈತರಿಗೆ ಏನ್ ಸಂಕಷ್ಟ ಆಗಿದೆ ಅಂತ?
ಸರ್, ಇವತ್ತು ಈ ಯಾಕೆ ಇದು ನೋಡ್ರಿ, ಕ್ವಿಂಟಲಿಗೆ 400 ರೂಪಾಯಿ ಕೇಳ್ತಾ ಇದ್ದಾರೆ. ಮತ್ತು ಇದನ್ನ ಕಿತ್ತು ಹೆಚ್ಚಿದ್ರೆ ಅಷ್ಟು ರೊಕ್ಕ ಆಗಂಗಿಲ್ಲಲ್ಲ, ಅದಕ್ಕೆ ಹೊಲದಾಗ ಬಿಟ್ಟಿದ್ದೀವಿ ನಾವು. 45,000 ಖರ್ಚು ಮಾಡಿದ್ದೀವಿ. ಇನ್ನು ಕಿತ್ತು ಅಲ್ಲಿ ತೊಗೊಂಡೋಗಿ ಗಾಡಿ ಬಾಡಿಗೆ ಕಟ್ಟಕ್ಕೆ, ಬೆಂಗ್ಳೂರಿಗೆ ಹೋದ್ರೆ ಗಾಡಿ ಬಾಡಿಗೆ ಕಟ್ಟಕ್ಕಲ್ಲ. ಈಗ ಇದನ್ನ ಮಾರ್ಕೆಟ್ಗೆ ಹೋಗ್ಬೇಕು, ಬೆಂಗ್ಳೂರಿಗೆ ಹೋಗ್ಬೇಕು, ಇಲ್ಲ ದಾವಣಗೆರೆಗೆ ಹೋಗ್ಬೇಕು. ಅಲ್ಲಿ ಹೋದ್ರೆ ನಮಗೆ ಒಂದು ಪೀಸಿಗೆ 110 120 ರೂಪಾಯಿ ಚಾರ್ಜಸ್ ಇರುತ್ತೆ. ಆ ಚಾರ್ಜಸ್ ಬಾಡಿಗೆ ಆಗಂಗಿಲ್ಲ. ಮತ್ತು ನಾವು ಕೈಲಿ ರೊಕ್ಕ ಗಾಡಿ ಬಾಡಿಗೆ ಕಟ್ಟಿ ಬರ್ಬೇಕಾಗುತ್ತೆ ಮತ್ತು ಊರ ಕಡೆ. ಹಾಗಾಗಿ ನಾವು ಹೊಲದಲ್ಲೇ ಮುಂದಿನ ಸತ ಆದ್ರೆ ನಮ್ಮ ಹೊಲ ಬೆಳಿತೈತೆ ಅನ್ನೋ ದೃಷ್ಟಿಯಿಂದ ಇಲ್ಲಿ ಹೊಲದಾಗ ಬಿಟ್ಟಿದ್ದೀವಿ ನಾವು.
ಸರ್, ಈಗ ಒಂದು ರೀತಿಯಲ್ಲಿ ರೈತರ ಪರಿಸ್ಥಿತಿ ಕೈಗೆ ಬಂತು ಬಾಯಿಗೆ ಬರದೇ ಇರುವಂತ ಒಂದು ಪರಿಸ್ಥಿತಿ ಆಗೈತೆ. ಯಾಕಂತಂದ್ರೆ ಈರುಳ್ಳಿ ಚೆನ್ನಾಗಿ ಬಂದೈತಿ, ಆದ್ರೆ ಮಾರ್ಕೆಟಲ್ಲಿ ರೇಟ್ ಇಲ್ಲ. ಇದರಿಂದಾಗಿ ರೈತರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ, ಸರ್ಕಾರ ಏನ್ ಮಾಡ್ಬೇಕಂತೀರಂತ?
ಸರ್, ಸರ್ಕಾರ ಖಂಡಿತವಾಗಿ ಬೆಂಬಲ ಬೆಲೆ ಕೊಡಬೇಕು. 3,500ರಿಂದ 4,000 ಬೆಂಬಲ ಬೆಲೆ ಕೊಟ್ಟರೆ ರೈತರ ಒಂದು ಜೀವನಕ್ಕೆ ಆಶ್ರಯ ಆಗುತ್ತಾ. ಈಗ ರೈತರು ಬೆಳೆ ಕೃಷಿ ಮಾಡೋಕ್ಕೆ ಭಯ ಪಡ್ತಾನೆ ರೈತ. ಕೃಷಿ ಮಾಡೋಕ್ಕೆ ಭಯ ಪಟ್ಟಂದ್ರೆ ರೈತ ಬೆಳೆದ ಅನ್ನ ತಿಂತಾರಲ್ಲ ಸರ್, ಅದು ಸರ್ಕಾರದವರು, ಸಚಿವರು, ಮಿನಿಸ್ಟರ್ ಎಲ್ಲದರಲ್ಲ ಬಿದ್ದಿದ್ದ ಅನ್ನ ತಿಂತಾರಲ್ಲ, ರೈತರು ನೆನಪಾಗ್ತಾರಿಲ್ಲ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಒಂದು ಒಳ್ಳೆ ಬೆಲೆ ಕೊಡಬೇಕು, ಸರ್ಕಾರ ಒಳ್ಳೆ ಬೆಂಬಲ ಬೆಲೆ ಕೊಡಬೇಕಂತ ತಮ್ಮಲ್ಲಿ ವಿನಂತಿ.
ರೈತರು ಏನಂತ ಹೇಳಿದ್ರೆ, ನಾವು ಕಷ್ಟಪಟ್ಟು ನಾವು ಈರುಳ್ಳಿ ಬೆಲೆಯನ್ನ ಬೆಳೆದಿದ್ದು, ಫಸಲು ಕೂಡ ಉತ್ತಮವಾಗಿ ಬಂದಿತ್ತು. ಆದ್ರೆ ಇದೀಗ ಬೆಲೆ ಇರದ ಕಾರಣಕ್ಕಾಗಿ ಇದೀಗ ರೈತರು ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕಾದ್ರೆ, ಇಲ್ಲಾಂದ್ರೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನೋ ಮಾತನ್ನ ರೈತರು ಹೇಳ್ತಕ್ಕಂಥದ್ದು. ಕೊಪ್ಪಳದಿಂದ ಕ್ಯಾಮ್ರಾಮನ್ ಸಮೀರ್ ದೊಡ್ಡಶಲ್ಗಾರ್, Asianet Suvarna News.
ಇದು Asianet news network ಪ್ರಸ್ತುತಿ.